ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಮತ್ತು ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಕರ್ನಾಟಕದ ಏಕೈಕ ಪುಸ್ತಕ, ಅಪ್ಡೇಟ್ ಅನ್ನ ಒಳಗೊಂಡಿರುವಂತಹ ಪುಸ್ತಕ. ವಿದ್ಯಾರ್ಥಿಗಳೇ, ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಅಂತ ಹೇಳ್ತಾ ತರಗತಿಯನ್ನ ಆರಂಭಿಸೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಇಂದಿನ ಒಂದು ತರಗತಿಯಲ್ಲಿ ಮತ್ತೆ ನಾನು ಎಂ ಸಿ ಕ್ಯೂ ಗಳನ್ನ ತಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ ನೋಡಿ, ಪ್ಯಾಲಿಯೋಲಿಥಿಕ್ ಎಂಬ ಪದ ಪ್ರಥಮ ಬಾರಿಗೆ ಬಳಕೆ ಮಾಡಿದವರು ಯಾರು? ನೋಡಿ, option A John Lubbock, option B John Barnard, option C John Sibbald, option D doctor Jain. ನೋಡಿ, ಪ್ಯಾಲಿಯೋಲಿಥಿಕ್ ಎಂಬ ಪದ ನೋಡಿ ಪ್ಯಾಲಿಯೋಲಿಥಿಕ್ ಎಂಬ ಪದ ಪ್ರಥಮ ಬಾರಿಗೆ ಬಳಕೆ ಮಾಡಿದವರು ಯಾರು? ಬೇಗ ಬೇಗ ಆಪ್ಷನ್ ಮಾಡಿ ವಿದ್ಯಾರ್ಥಿಗಳು, ಬೇಗ ಬೇಗ. ನೋಡಿ, ಸರಿಯಾದಂತ ಉತ್ತರ ವಿದ್ಯಾರ್ಥಿಗಳೇ ಜಾನ್ ಲುಬಾಕ್, ಜಾನ್ ಲುಬಾಕ್. ನೋಡಿ, ಪ್ಯಾಲಿಯೋಲಿಥಿಕ್ ಎಂಬ ಪದ ಗ್ರೀಕ್ ಪದಗಳಾದ ಪ್ಯಾಲಿಯೋ ಅಂದ್ರೆ ಹಳೆಯ, ಪ್ಯಾಲಿಯೋ ಅಂದ್ರೆ ಹಳೆಯ ಮತ್ತು ಲಿಥಿಕ್ ಅಂದ್ರೆ ಶಿಲೆ, ಲಿಥಿಕ್ ಅಂದ್ರೆ ಶಿಲೆ ಎಂಬ ಪದಗಳಿಂದ ಬಂದಿದೆ. ನೋಡಿ, ಪ್ಯಾಲಿಯೋಲಿಥಿಕ್ ಎಂಬ ಪದ ಗ್ರೀಕ್ ಪದಗಳಾದಂತಹ ಪ್ಯಾಲಿಯೋ ಅಂದ್ರೆ ಹಳೆಯ ಮತ್ತು ಲಿಥಿಕ್ ಅಂದ್ರೆ ಶಿಲೆ ಎಂಬ ಪದಗಳಿಂದ ಬಂದಿರುವಂತದ್ದು. ನೋಡಿ, ಈ ಹಳೆಯ ಶಿಲಾಯುಗ, ಹಳೆಯ ಶಿಲಾಯುಗ ಕ್ರಿಸ್ತಪೂರ್ವ ನಾಲ್ಕ್ ನಲವತ್ತು ಸಾವಿರದಿಂದ ಹತ್ತು ಸಾವಿರದವರೆಗೆ ಜಾರಿಯಲ್ಲಿತ್ತು. ನೋಡಿ, ಈ ಪ್ಯಾಲಿಯೋಲಿಥಿಕ್ ಯುಗ ಅಥವಾ ಹಳೆಯ ಶಿಲಾಯುಗ ಕ್ರಿಸ್ತಪೂರ್ವ ನಲವತ್ತು ಸಾವಿರದಿಂದ ಹತ್ತು ಸಾವಿರದವರೆಗೆ ಜಾರಿಯಲ್ಲಿತ್ತು. ಈ ಹಳೆಯ ಶಿಲಾಯುಗದ ಜನರು ಕ್ವಾರ್ಟಾಜೈಟ್, ನೋಡಿ ಕ್ವಾರ್ಟಾಜೈಟ್ ಎಂಬ ಅತ್ಯಂತ ಗಡುಸಾದ ಕಲ್ಲನ್ನು ಬಳಸುತ್ತಿದ್ದರು. ಆದ್ದರಿಂದ ಇವರನ್ನು ಕ್ವಾರ್ಟಾಜಾಯಿಟ್ ಮೆನ್, ಕ್ವಾರ್ಟಾಜಾಯಿಟ್ ಮೆನ್ ಎಂದು ಕರೆಯುತ್ತಾರೆ. ನೋಡಿ, ಈ ಹಳೆಯ ಶಿಲಾಯುಗದ ಜನತೆ ಕ್ವಾರ್ಟಾಜೈಟ್ ಎಂಬ ಗಡುಸಾದ ಕಲ್ಲನ್ನ ಬಳಕೆ ಮಾಡ್ತಿದ್ರು. ಆದ್ದರಿಂದ ಇವರನ್ನ ಏನಂತ ಕರಿತಿದ್ರು? ಕ್ವಾರ್ಟಾಜಾಯಿಟ್ ಮೆನ್, ಕ್ವಾರ್ಟಾಜಾಯಿಟ್ ಮೆನ್ ಎಂದು ಕರೆಯುತ್ತಿದ್ದರು. ನೋಡಿ, ಒಂದು ಭಾರತದಲ್ಲಿ ಹಳೆಯ ಶಿಲಾಯುಗದ ಸ್ಥಳಗಳು ಯಾವಪ್ಪ ಒಳಗೊಂಡಿದ್ದೋ ಅಂತಂದಾಗ ನೋಡಿ, ಪಾಕಿಸ್ತಾನದ ಸೋಹನ್ ನದಿ ಕಣಿವೆ, ನೋಡಿ ಪಾಕಿಸ್ತಾನದ ಸೋಹನ್ ನದಿ ಕಣಿವೆ ಕಂಡು ಬಂದಿದೆ. ನಂತರ ತಮಿಳುನಾಡಿನ ತಮಿಳುನಾಡಿನ ತಿರುನೆಲ್ವೇಲಿ, ತಮಿಳುನಾಡಿನ ತಿರುನೆಲ್ವೇಲಿಯಲ್ಲಿ ಕಂಡು ಬಂದಿದೆ. ನೋಡಿ, ನಂತರ ಉತ್ತರ ಪ್ರದೇಶದ ಬೇಲಾನ ಗುಹೆಗಳು, ನೋಡಿ ಬೇಲಾನ ಗುಹೆಗಳು. ನಂತರ ರಾಜಸ್ಥಾನದ, ನೋಡಿ ರಾಜಸ್ಥಾನದ ಲೂನಿ ಕಣಿವೆ, ನೋಡಿ ಲೂನಿ ಕಣಿವೆ ಮತ್ತು ದಿಡ್ಡಾನ, ದಿಡ್ಡಾನ. ನೋಡಿ, ನಂತರ ಮಧ್ಯಪ್ರದೇಶದ ಭೂಪಾಲ್ ಮತ್ತು ಛೋಟಾ ನಾಗಪುರದ ಪ್ರದೇಶಗಳು. ನೋಡಿ, ಮಧ್ಯಪ್ರದೇಶದ ಭೂಪಾಲ್ ಮತ್ತು ಛೋಟಾ ನಾಗಪುರದ ಪ್ರದೇಶಗಳು. ನೋಡಿ, ನಂತರ ಆಂಧ್ರ ಪ್ರದೇಶದ ಕರ್ನೂಲು, ಕರ್ನೂಲು, ಜಾರ್ಖಂಡ್ನ ಸಿಂಪಭೂಮ್, ಜಾರ್ಖಂಡ್ನ ಸಿಂಪಭೂಮ್. ಇವು ಭಾರತ ದೇಶದಲ್ಲಿ ಹಳೆ ಶಿಲಾಯುಗದ ಸ್ಥಳಗಳು ನಮಗೆ ಕಂಡು ಬಂದಿರುವಂತದ್ದು ವಿದ್ಯಾರ್ಥಿಗಳೇ.
ನೋಡಿ, ನಂತರ ಎರಡನೇ ಪ್ರಶ್ನೆ, ಸಿಂಧೂ ಮುದ್ರೆಗಳು ಹೆಚ್ಚಾಗಿ ಡ್ಯಾಶ್ಗಳಿಂದ ಮಾಡಲಾಗಿದೆ. Option A terracotta, option B steatite, option C ಶಿಲೆಗಳಿಂದ, option D ಕಟ್ಟಿಗೆಯಿಂದ. ನೋಡಿ, ಸಿಂಧೂ ಮುದ್ರೆಗಳು ಸಿಂಧೂ ಮುದ್ರೆಗಳು ಹೆಚ್ಚಾಗಿ ಡ್ಯಾಶ್ ಗಳಿಂದ ಮಾಡಲಾಗಿರುವಂತದ್ದು. ಬೇಗ ಬೇಗ ಆನ್ಸರ್ ಮಾಡಿ ವಿದ್ಯಾರ್ಥಿಗಳೇ, ಬೇಗ ಬೇಗ ಬೇಗ. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದ ಉತ್ತರ ಸ್ಟ್ರೀಟೈಟ್, ಸ್ಟ್ರೀಟೈಟ್ ಗಳಿಂದ ಮಾಡಲಾಗಿದೆ. ನೋಡಿ, ಸಿಂಧೂ ಜನರ ಮುದ್ರೆಗಳ ಬಗ್ಗೆ ಅಧ್ಯಯನ ನಡೆಸಿದವರು ಐರಾವತನ್ ಮಹಾದೇವನ್. ನೋಡಿ ವಿದ್ಯಾರ್ಥಿಗಳೇ, ಸಿಂಧೂ ಮುದ್ರೆಗಳ ಬಗ್ಗೆ ಅಧ್ಯಯನ ಮಾಡಿದಂತಹ ಪುಣ್ಯಾತ್ಮ ಯಾರಪ್ಪ ಅಂದಾಗ ಐರಾವತನ್ ಮಹಾದೇವನ್ನು. ನೋಡಿ, ಮುದ್ರೆಗಳು ಜೇಡಿಮಣ್ಣು, ದಂತದಿಂದ ಮತ್ತು ಕಲ್ಲಿನಿಂದ ಮಾಡಿದ ಮೂರು ಸಾವಿರಕ್ಕೂ ನೋಡಿ ಮೂರು ಸಾವಿರಕ್ಕೂ ಅಧಿಕ ಮುದ್ರೆಗಳು ದೊರೆತಿವೆ. ನೋಡಿ, ಜೇಡಿಮಣ್ಣಿನಿಂದ, ದಂತದಿಂದ, ಕಲ್ಲಿನಿಂದ ಮಾಡಿದಂತ ಮೂರು ಸಾವಿರಕ್ಕೂ ಅಧಿಕ ಮುದ್ರೆಗಳು, ಮೂರು ಸಾವಿರಕ್ಕೂ ಅಧಿಕ ಮುದ್ರೆಗಳು ನಮಗೆ ಕಂಡು ಬಂದಿವೆ. ನೋಡಿ, ಅವುಗಳಲ್ಲಿ ಅನೇಕ ಮುದ್ರೆಗಳು ನೋಡಿ ಅವುಗಳಲ್ಲಿ ಅನೇಕ ಮುದ್ರೆಗಳು ಚೌಕಾಕಾರ ಇಲ್ಲವೇ ಆಯತಾಕಾರವಾಗಿದ್ದು ಗಾತ್ರದಲ್ಲಿ ಚಿಕ್ಕದಾಗಿವೆ. ನೋಡಿ, ಕೆಲವು ಮುದ್ರೆಗಳು ಚೌಕಾಕಾರ ಇಲ್ಲವೇ ಆಯತಾಕಾರವಾಗಿದ್ದು ಗಾತ್ರದಲ್ಲಿ ಚಿಕ್ಕದಾಗಿರುವುದನ್ನ ನಾವು ಇತಿಹಾಸದಲ್ಲಿ ಅಧ್ಯಯನ ಮಾಡ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ತದನಂತರ ಈ ಹೆಚ್ಚು ಮುದ್ರೆಗಳು ಕಂಡು ಬಂದಿರುವಂತ ರಾಜ್ಯ ಯಾವ್ದಪ್ಪ ಅಂದಾಗ ರಾಜಸ್ಥಾನ. ನೋಡಿ, ರಾಜಸ್ಥಾನದಲ್ಲಿ ನಮಗೆ ಹೆಚ್ಚು ಮುದ್ರೆಗಳು ಕಂಡು ಬಂದಿರುವುದನ್ನ ನಾವು ಇತಿಹಾಸದಲ್ಲಿ ಅಧ್ಯಯನ ಮಾಡ್ತೇವೆ. ನೋಡಿ, ಈ ಮುದ್ರೆಗಳ ಮೇಲೆ ಇರುವ ಚಿತ್ರಗಳ ಮೂಲಕ ಮುದ್ರೆಗಳ ಮೇಲೆ ಇರುವ ಚಿತ್ರಗಳ ಮೂಲಕ ಅಂಕಿಗಳನ್ನು ಸೂಚಿಸಿದ್ದರು. ಅವುಗಳೆಂದರೆ ಮೀನಿನ ಚಿತ್ರ ಹತ್ತು, ಸುತ್ತಿದ ಹಗ್ಗದ ಚಿತ್ರ ನೂರು, ತೋರು ಬೆರಳು ನೂರ ನಾಲ್ಕು, ತಾವರೆ ಚಿತ್ರ ಒಂದು ಸಾವಿರ ಅಂಕಿಗಳನ್ನು ಸೂಚಿಸುತ್ತಿದ್ದವು ಎಂದು ತಿಳಿದು ಬಂದಿದೆ. ನೋಡಿ ವಿದ್ಯಾರ್ಥಿಗಳೇ, ಮೀನಿನ ಚಿತ್ರ ಹತ್ತು, ಸುತ್ತಿದ ಹಗ್ಗದ ಚಿತ್ರ ನೂರು, ತೋರು ಬೆರಳು ನೂರ ನಾಲ್ಕು, ತಾವರೆ ಚಿತ್ರ ಸಾವಿರ ಅಂಕಿಗಳನ್ನು ಸೂಚಿಸುತ್ತಿದ್ದವೆಂದು ನಾವು ಇತಿಹಾಸದಲ್ಲಿ ಅಧ್ಯಯನ ಮಾಡ್ತೇವೆ. ನೋಡಿ ವಿದ್ಯಾರ್ಥಿಗಳೇ, ನಂತರ ಮೂರನೇ ಪ್ರಶ್ನೆ, ಪಾಂಡ್ಯ ಸಂತತಿಯ ಸ್ಥಾಪಕ ಯಾರು? Option A Pandian, option B Karikala Chola, option C ಎರಡನೇ ಬಿಜ್ಜಳ, ಆಪ್ಷನ್ ಡಿ ಮರಿಗಯ್ಯ ಅಥವಾ ಮಂಗರಸ. ನೋಡಿ, ಪಾಂಡ್ಯ ಸಂತತಿಯ ಸ್ಥಾಪಕ. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದ ಉತ್ತರ ಮರಿಗಯ್ಯ ಅಥವಾ ಮಂಗರಸ, ಮರಿಗಯ್ಯ ಅಥವಾ ಮಂಗರಸ ಎಂಬುವನು. ನೋಡಿ, ಪಾಂಡ್ಯರ ರಾಜಧಾನಿ ಯಾವುದು? ಮಧುರೈ. ನೋಡಿ ವಿದ್ಯಾರ್ಥಿಗಳೇ, ಪಾಂಡ್ಯರ ರಾಜಧಾನಿ ಮಧುರೈ, ಮಧುರೈ. ನೋಡಿ, ಇದು ವೈಗೈ ನದಿ ದಂಡೆ ಮೇಲಿದೆ. ನೋಡಿ, ಮಧುರೈ ಯಾವ ನದಿ ದಂಡೆ ಮೇಲಿದೆ ಕ್ವಶನ್ ಆಗ್ಬೋದು ವಿದ್ಯಾರ್ಥಿಗಳೇ. ಯಾವ ನದಿ ದಂಡೆ ಮೇಲೆ ಇರುವಂತದ್ದು? ವೈಗೈ ನದಿ ದಂಡೆ ಮೇಲೆ ಇರುವಂತದ್ದು. ನೋಡಿ, ಮಧುರೈ ಪಾಂಡ್ಯರ ರಾಜಧಾನಿಯಾಗಿತ್ತು. ನೋಡಿ, ಮಧುರೈ ಮುತ್ತುರತ್ನಗಳಿಗೆ ಪ್ರಸಿದ್ಧಿಯಾಗಿತ್ತೆಂದು ಮೆಗಾಸ್ತನೀಸ್ ನಮಗೆ ತಿಳಿಸಿದ್ದಾನೆ.
ನೋಡಿ, ಪಾಂಡ್ಯರ ರಾಜಧಾನಿ ಅಂದಾಗ ಮಧುರೈ. ಮಧುರೈ ಯಾವ ನದಿ ದಂಡೆ ಮೇಲೆ ಐತೆ ಅಂದಾಗ ವೈಗೈ ನದಿ ದಂಡೆ ಮೇಲೆ ಐತೆ. ಈ ಮಧುರೈ ಯಾವುದಕ್ಕೆ ಹೆಚ್ಚು ಪ್ರಸಿದ್ಧಿ ಆಗೈತೆ ಎಂದು ಮೆಗಾಸ್ತನಿ ತಿಳಿಸಿದ್ದಾನೆ. ಮುತ್ತು ರತ್ನಗಳಿಗೆ, ಮುತ್ತು ರತ್ನಗಳಿಗೆ ಪ್ರಸಿದ್ಧಿಯಾಗಿತ್ತು. ನೋಡಿ, ಪಾಂಡ್ಯರ ರಾಜಲಾಂಛನ ಮತ್ಸ್ಯ. ನೋಡಿ, ಪಾಂಡ್ಯರ ರಾಜಲಾಂಛನ ಯಾವುದು? ಮತ್ಸ್ಯ, ಮತ್ಸ್ಯ. ನೋಡಿ, ಪಾಂಡ್ಯರ ಪ್ರಸಿದ್ಧ ಅರಸ ನಂಜುಂಡಳಿಯನ್. ನೋಡಿ, ಪಾಂಡ್ಯರ ಪ್ರಸಿದ್ಧ ಅರಸ ಯಾರಪ್ಪ ಅಂದಾಗ ನಂಜುಂಡಳಿಯನ್. ಇವನು ಮಾಗುಂಡಿ, ಮಾರವನ್ ಮತ್ತು ನಕ್ಕೀರರ್ ಕವಿಗಳಿಗೆ ಆಶ್ರಯ ನೀಡಿದನು. ನೋಡಿ, ಪಾಂಡ್ಯರ ಪ್ರಸಿದ್ಧ ಅರಸ ನಂಜುಂಡಳಿಯನ್, ಇವನು ಮಾಗುಂಡಿ, ಮಾರವನ್ ಮತ್ತು ನಕ್ಕೀರರ್ ಕವಿಗಳಿಗೆ ಆಶ್ರಯ ನೀಡಿದಂತವನು. ನೋಡಿ, ಪಾಂಡ್ಯ ರಾಜ್ಯ ಆಳ್ವಿಕೆ ಮಾಡಿದ ರಾಣಿ ಯಾರಪ್ಪ ಅಂದಾಗ ಪಾಂಡಯ್ಯ. ನೋಡಿ, ಪಾಂಡ್ಯ ರಾಜ್ಯವನ್ನು ಆಳ್ವಿಕೆ ಮಾಡಿದಂತ ರಾಣಿ ಯಾರಪ್ಪ ಅಂದಾಗ Pandayya, Pandayya, Pandayya. Okay okay madam, okay. ನೋಡಿ, ಪಾಂಡ್ಯ ಅರಸರು ರೋಮ್ನ ಆಗಸ್ಟಸ್ ಸೀಸರನ ರೋಮ್ನ ಆಗಸ್ಟಸ್ ಸೀಸರನ ಆಸ್ಥಾನಕ್ಕೆ ರಾಯಭಾರಿಗಳನ್ನು ಕಳುಹಿಸಿದ್ದರು. ನೋಡಿ, ಪಾಂಡ್ಯರ ಕೊನೆಯ ಅರಸ ಪೆರವಲೂಟಿ. ಪಾಂಡ್ಯರ ಕೊನೆಯ ಅರಸ ಯಾರು? ಪೆರವಲೂಟಿ ಎಂಬುದೇ ಪಾಂಡ್ಯರ ಕೊನೆಯ ಅರಸನಾಗಿದ್ದಂತವನು. ನೋಡಿ ವಿದ್ಯಾರ್ಥಿಗಳೇ, ತದನಂತರ ನಾಲ್ಕನೇ ಪ್ರಶ್ನೆ, ಪಲ್ಲವರ ಅಧಿದೇವತೆ ಯಾವುದು? Option A Kamakshi, option B Mahalakshmi, option C Nandi, option D Sappalamma. Sappalamma. ನೋಡಿ ವಿದ್ಯಾರ್ಥಿಗಳೇ, ಸರಿಯಾದಂತಹ ಉತ್ತರ ಕಾಮಾಕ್ಷಿ, ಕಾಮಾಕ್ಷಿ ದೇವರು. ನೋಡಿ, ಈ ಕಂಚಿ ಪಲ್ಲವರ ವಾಸ್ತುಶಿಲ್ಪದ ತವರು ಮನೆಯಾಗಿದೆ. ನೋಡಿ, ಕಂಚಿ ಪಲ್ಲವರ ವಾಸ್ತುಶಿಲ್ಪದ ತವರು ಮನೆಯಾಗಿದೆ. ನೋಡಿ, ಕಂಚಿಯಲ್ಲಿ ಸಾವಿರದ ಎಂಟು ಅಥವಾ ಸಾವಿರದ ಹದಿನೆಂಟು ದೇವಾಲಯಗಳಿದ್ದವು. ನೋಡಿ, ಕಂಚಿಯಲ್ಲಿ ಎಷ್ಟು ದೇವಾಲಯಗಳಿದ್ದವು? ಸಾವಿರದ ಎಂಟು ಅಥವಾ ಸಾವಿರದ ಹದಿನೆಂಟು ದೇವಾಲಯಗಳಿದ್ದವು. ಆದ್ದರಿಂದ ಕಂಚಿಯನ್ನು ಭಾರತದ ದೇವಾಲಯಗಳ ನಗರ. ನೋಡಿ, ಆದ್ದರಿಂದ ಕಂಚಿಯನ್ನು ಭಾರತದ ದೇವಾಲಯಗಳ ನಗರ ಎಂದು ಕರೆಯುವರು. ನೋಡಿ, ಕಂಚಿಯಲ್ಲಿ ಸಾವಿರದ ಎಂಟು ಅಥವಾ ಸಾವಿರದ ಹದಿನೆಂಟು ದೇವಾಲಯಗಳಿದ್ದ, ಆದ್ದರಿಂದ ಕಂಚಿಯನ್ನ ಭಾರತದ ದೇವಾಲಯಗಳ ನಗರ ಎಂದು ಕರೆಯಲಾಗ್ತದೆ. ನೋಡಿ, ಕಂಚಿಯ ದೇವಾಲಯಗಳನ್ನು ಮೂರು ಭಾಗಗಳಾಗಿ ವಿಗ ವಿಂಗಡಿಸಲಾಗಿದೆ. ನೋಡಿ, ಕಂಚಿ ದೇವಾಲಯಗಳನ್ನ ಮೂರು ಭಾಗಗಳಾಗಿ ವಿಭಾಗ ಮಾಡಲಾಗಿದೆ. ಅವುಗಳು ಯಾವಪ್ಪ ಅಂದಾಗ ನೋಡಿ, ಒಂದು ಶಿವಕಂಚಿ. ಶಿವಕಂಚಿ ಇದು ದೊಡ್ಡ ಕಂಚಿ ವಿದ್ಯಾರ್ಥಿಗಳ. ಶಿವಕಂಚಿ ದೊಡ್ಡ ಕಂಚಿ. ಇಲ್ಲಿ ಹದಿನೆಂಟು ಶಿವ ದೇವಾಲಯಗಳಿವೆ. ಇಲ್ಲಿ ಹದಿನೆಂಟು ಶಿವ ದೇವಾಲಯಗಳಿವೆ. ನೋಡಿ, ನಂತರ ವಿಷ್ಣು ಕಂಚಿ. ವಿಷ್ಣು ಕಂಚಿ ಇದು ಚಿಕ್ಕ ಕಂಚಿ. ಚಿಕ್ಕ ಕಂಚಿ ಇಲ್ಲಿ ಹದಿನೆಂಟು ವಿಷ್ಣು ದೇವಾಲಯಗಳಿವೆ. ಹದಿನೆಂಟು ವಿಷ್ಣು ದೇವಾಲಯಗಳಿವೆ. ಮೂರನೇದು ಜಿನ ಕಂಚಿ, ಇಲ್ಲಿ ಜೈನ ದೇವಾಲಯಗಳಿವೆ. ನೋಡಿ ವಿದ್ಯಾರ್ಥಿ, ಇವು ನಿಮಗೆ ಚೆನ್ನಾಗಿ ಗೊತ್ತಿರಲಿ ವಿದ್ಯಾರ್ಥಿಗಳ. ಕಂಚಿಯ ದೇವಾಲಯಗಳನ್ನ ಮೂರು ಭಾಗಗಳಾಗಿ ವಿಭಾಗ ಮಾಡಲಾಗಿದೆ. ಒಂದು ಶಿವ ಕಂಚಿ, ದೊಡ್ಡ ಕಂಚಿ, ಹದಿನೆಂಟು ಶಿವ ದೇವಾಲಯಗಳಿವೆ. ಎರಡನೇದು ವಿಷ್ಣು ಕಂಚಿ, ಚಿಕ್ಕ ಕಂಚಿ, ಹದಿನೆಂಟು ವಿಷ್ಣು ದೇವಾಲಯಗಳಿವೆ. ಇನ್ನೊಂದು ಜಿನ ಕಂಚಿ, ಇಲ್ಲಿ ಜೈನ ದೇವಾಲಯಗಳಿವೆ. ಇದು ನಿಮಗೆ ಗೊತ್ತಿರಲಿ ವಿದ್ಯಾರ್ಥಿಗಳೇ, ಇದು ಇತಿಹಾಸ ಚೆನ್ನಾಗಿ ಗೊತ್ತಿರಲಿ. ನೋಡಿ, ನಂತರ ಐದನೇ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿ ಯಾರು? Option A Buddha Kirti, option A Kirtivarma, option C doctor Venkataramana Swami, option D Shilabhadra. ನೋಡಿ, ನಳಂದ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿ ಯಾರು? ಬೇಗ ಬೇಗ ಆನ್ಸರ್ ಮಾಡಿ ವಿದ್ಯಾರ್ಥಿಗಳು, ಬೇಗ ಬೇಗ ಆನ್ಸರ್. ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ ಶೀಲಭದ್ರ, ಶೀಲಭದ್ರ. ನೋಡಿ ವಿದ್ಯಾರ್ಥಿಗಳೇ, ಕ್ರಿಸ್ತಶಕ ನಾನ್ನೂರ ಇಪ್ಪತ್ತ ಏಳರಲ್ಲಿ ನಳಂದ ವಿಶ್ವವಿದ್ಯಾಲಯವನ್ನು ಗುಪ್ತರ ಅರಸ ಒಂದನೇ ಕುಮಾರಗುಪ್ತ ಸ್ಥಾಪಿಸಿದನು. ನೋಡಿ, ಕ್ರಿಸ್ತಶಕ ನಾನ್ನೂರ ಇಪ್ಪತ್ತೆರಡರಲ್ಲಿ ನಳಂದ ವಿಶ್ವವಿದ್ಯಾಲಯವನ್ನು ಗುಪ್ತರ ಅರಸ ಅಂತ ಒಂದನೇ ಕುಮಾರಗುಪ್ತ ಸ್ಥಾಪನೆ ಮಾಡ್ತಾನೆ. ನೋಡಿ, ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯ ಪ್ರದೇಶವನ್ನು ಧರ್ಮಗಂಜ್ ಎಂದು ಕರೆಯುತ್ತಿದ್ದರು. ನೋಡಿ, ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯದ ಪ್ರದೇಶವನ್ನು ಎಂತ ಕರೀತಿದ್ರು? ಧರ್ಮಗಂಜ್, ಧರ್ಮಗಂಜ್ ಎಂದು ಕರೀತಿದ್ದರು. ಈ ಗ್ರಂಥಾಲಯದ ಕಟ್ಟಡಗಳನ್ನು ಈ ಗ್ರಂಥಾಲಯದ ಕಟ್ಟಡಗಳನ್ನು ರತ್ನೋದಿ, ರತ್ನರಂಜಕ ಮತ್ತು ರತ್ನಸಾಗರ ಎಂದು ಕರೆಯುತ್ತಿದ್ದರು. ನೋಡಿ, ರತ್ನೋದಿ, ರತ್ನರಂಜಕ ಮತ್ತು ರತ್ನಸಾಗರ ಎಂದು ಕರೆಯುತ್ತಿದ್ದರು. ನೋಡಿ, ನಳಂದ ವಿಶ್ವವಿದ್ಯಾಲಯದ ಕೊನೆಯ ಪ್ರಾಧ್ಯಾಪಕ ಬುದ್ಧ ಕೀರ್ತಿ. ನಳಂದ ವಿಶ್ವವಿದ್ಯಾಲಯದ ಕೊನೆಯ ಪ್ರಾಧ್ಯಾಪಕ ನಳಂದ ವಿಶ್ವವಿದ್ಯಾಲಯದ ಕೊನೆಯ ಪ್ರಾಧ್ಯಾಪಕ ಬುದ್ಧ ಕೀರ್ತಿ. ನಳಂದ ವಿಶ್ವವಿದ್ಯಾಲಯದ ಬೋಧನಾ ಭಾಷೆಗಳು ಪ್ರಾಕೃತ ಮತ್ತು ಸಂಸ್ಕೃತ. ನೋಡಿ, ನಳಂದ ವಿಶ್ವವಿದ್ಯಾಲಯದ ಬೋಧನಾ ಭಾಷೆಗಳು ಯಾವಪ್ಪ ಅಂದಾಗ ಪ್ರಾಕೃತ ಮತ್ತು ಸಂಸ್ಕೃತ, ಪ್ರಾಕೃತ ಮತ್ತು ಸಂಸ್ಕೃತ. ನೋಡಿ, ಈ ವಿಶ್ವವಿದ್ಯಾಲಯಕ್ಕೆ ದಕ್ಷಿಣ ಭಾರತದಿಂದ ಆಯ್ಕೆಯಾದಂತ ಪ್ರಥಮ ಕುಲಪತಿ ಧರ್ಮಪಾಲ. ನೋಡಿ, ನಳಂದ ವಿಶ್ವವಿದ್ಯಾಲಯಕ್ಕೆ ದಕ್ಷಿಣ ಭಾರತದಿಂದ ಆಯ್ಕೆಯಾದಂತ ಪ್ರಥಮ ಕುಲಪತಿ ಅಂದಾಗ ಧರ್ಮಪಾಲ. ಧರ್ಮಪಾಲನು ಕಂಚಿಯವನು, ಧರ್ಮಪಾಲನು ಕಂಚಿಯವನು. ಬೌದ್ಧಶಾಸ್ತ್ರ, ಆಧ್ಯಾತ್ಮ ಗ್ರಂಥಗಳ ರಚನೆ, ಮಹಾನ್ ವಾದಗಾರನಾಗಿದ್ದು ಮಹಾಯಾನ ಪಂಥದ ಅನುಯಾಯಿಯಾಗಿದ್ದ. ನೋಡಿ, ಧರ್ಮಪಾಲ ಕಂಚಿಯವನು, ಬೌದ್ಧಶಾಸ್ತ್ರ, ಆಧ್ಯಾತ್ಮ ಗ್ರಂಥಗಳ ರಚನೆ, ಮಹಾನ್ ವಾದಗಾರನಾಗಿದ್ದು ಮಹಾಯಾನ ಪಂಥದ ಅನುಯಾಯಿಯಾಗಿದ್ದಂಥವನು. ನೋಡಿ, ನಳಂದ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಮಾಡಿದಂತ ವಿದೇಶಿಗರು ಯಾರಪ್ಪ ಅಂದಾಗ ಯುಯಾನ್ ಸಾಂಗ್ ಮತ್ತು ಇತ್ಸಿಂಗ್. ಯುಯಾನ್ ಸಾಂಗ್ ಮತ್ತು ಇತ್ಸಿಂಗ್ ಎಂಬ ಈ ವಿದೇಶಿಗರು ನಳಂದ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದಂತ ಮಹಾನ್ ನಾಯಕರಾಗಿದ್ದಂಥವ್ರು. ನೋಡಿ ವಿದ್ಯಾರ್ಥಿಗಳೇ, ನಂತರ ಆರನೇ ಪ್ರಶ್ನೆ, ಭಕ್ತಿ ಪಂಥದ ಚೈತನ್ಯರ ಮೊದಲ ಹೆಸರೇನು? ಭಕ್ತಿ ಪಂಥದ ಚೈತನ್ಯರ ಮೊದಲ ಹೆಸರೇನು? ನೋಡಿ, option A Vishwambhara, option B Digambara, option C Apabandhu, option D Ananda. Ananda ಏನಂದ ಏರಿ ಮೇಲೆ ಪುರಂದ. ನೋಡಿ ವಿದ್ಯಾರ್ಥಿಗಳೇ, ಭಕ್ತಿ ಪಂಥದ ಚೈತನ್ಯರ ಮೊದಲ ಹೆಸರೇನು? ಬೇಗ ಬೇಗ ಆಪ್ಷನ್ ಮಾಡಿ.
ನೋಡಿ, ಸರಿಯಾದಂತ ಉತ್ತರ ವಿಶ್ವಂಬರ, ವಿಶ್ವಂಬರ. ನೋಡಿ, ಚೈತನ್ಯರು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಗಯಾದ ಈಶ್ವರಪುರಿಯಲ್ಲಿ ಸನ್ಯಾಸ ದೀಕ್ಷೆ ಪಡೆದರು. ನೋಡಿ, ಚೈತನ್ಯರು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಗಯಾದ ಈಶ್ವರಪುರಿಯಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದರು. ಚೈತನ್ಯರು ಪೂರ್ವ ಭಾರತದ ಬಂಗಾಳದಲ್ಲಿ ಭಕ್ತಿ ಪಂಥವನ್ನು ಬೆಳೆಸಿ ಭಕ್ತಿ ಪಂಥವನ್ನು ಬೆಳೆಸಿ ಬಂಗಾಳದಲ್ಲಿ ವೈಷ್ಣವ ಪೀಠವನ್ನು ಸ್ಥಾಪಿಸಿದರು. ನೋಡಿ, ಚೈತನ್ಯರು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಗಯಾದ ಈಶ್ವರಪುರಿ ಈಶ್ವರಪುರಿಯಲ್ಲಿ ಸನ್ಯಾಸ ದೀಕ್ಷೆ ಪಡಿತಾರೆ. ಆಗ ಚೈತನ್ಯರು ಪೂರ್ವ ಭಾರತದ ಬಂಗಾಳದಲ್ಲಿ ಭಕ್ತಿ ಪಂಥವನ್ನು ಬೆಳೆಸಿ ಬಂಗಾಳದಲ್ಲಿ ವೈಷ್ಣವ ಪೀಠ ಬಂಗಾಳದಲ್ಲಿ ವೈಷ್ಣವ ಪೀಠವನ್ನ ಸ್ಥಾಪನೆ ಮಾಡಿದಂತವರು ಈ ನಮ್ಮ ಚೈತನ್ಯರು. ನೋಡಿ, ಚೈತನ್ಯರು ಶ್ರೀಕೃಷ್ಣನ ಕೀರ್ತನೆಗಳನ್ನು ರಚಿಸಿ ಬೀದಿಗಳಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ ಎಂದು ಹಾಡುತ್ತಾ ಕುಣಿಯುತ್ತಾ ಭಕ್ತಿಯ ಪರವಾಗುತ್ತಿದ್ದರು. ನೋಡಿ, ಶ್ರೀಕೃಷ್ಣನ ಗೀತೆಗಳನ್ನ ರಚನೆ ಮಾಡಿ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಆಡ್ತಾ ಇದ್ದಂತವ್ರೆ ಈ ಚೈತನ್ಯರು. ನೋಡಿ, ಚೈತನ್ಯರು ಗಯಾದ ಈಶ್ವರಪುರಿಯಲ್ಲಿ ಈಶ್ವರಪುರಿಯಲ್ಲಿ ದೀಕ್ಷೆಯನ್ನ ಪಡಿತಾರೆ. ನೋಡಿ, ಈಶ್ವರಪುರಿಯಲ್ಲಿ ದೀಕ್ಷೆಯನ್ನ ಪಡೆದಂತ ಇದು ಎರಡ್ ಸಾರಿ ಬಂದಿದೆ ವಿದ್ಯಾರ್ಥಿಗಳು. ನೋಡಿ, ತದನಂತರ ಚೈತನ್ಯರನ್ನು ಶ್ರೀಕೃಷ್ಣ ಚೈತನ್ಯರು ಎಂದು ಕರೆಯುತ್ತಿದ್ದರು. ನೋಡಿ, ಚೈತನ್ಯರನ್ನು ಶ್ರೀಕೃಷ್ಣ ಚೈತನ್ಯರು ಎಂದು ಕರೆಯುತ್ತಿದ್ದರು. ನೋಡಿ, ಚೈತನ್ಯರನ್ನು ಕುಣಿದಾಡುವ ಸಂತ ಚೈತನ್ಯರನ್ನು ಕುಣಿದಾಡುವ ಸಂತ ಎಂದು ಕರೆಯುತ್ತಿದ್ದರು. ನೋಡಿ, ಚೈತನ್ಯರು ಪಶ್ಚಿಮ ಬಂಗಾಳದ ಭಕ್ತಿ ಪಂಥದ ಹರಿಕಾರರು. ನೋಡಿ, ಚೈತನ್ಯರು ಪಶ್ಚಿಮ ಬಂಗಾಳದ ಭಕ್ತಿ ಪಂಥದ ಹರಿಕಾರರು. ನೋಡಿ, ಚೈತನ್ಯರನ್ನು ಬಂದೇ ನವಾಜ್ ಬಂದೇ ನವಾಜ್ ಎಂದು ಕರೆಯುವರು. ಚೈತನ್ಯರನ್ನು ಬಂದೇ ನವಾಜ್ ಎಂದು ಕರೆಯುವರು. ಚೈತನ್ಯರ ತತ್ವಗಳನ್ನು ಶಿಕ್ಷಾ ಅಷ್ಟಕ ಎಂಬ ಕೃತಿಯಲ್ಲಿ ಸಂಗ್ರಹಿಸಿದ್ದಾರೆ. ಚೈತನ್ಯರ ತತ್ವಗಳನ್ನು ಶಿಕ್ಷಾ ಅಷ್ಟಕ ಎಂಬ ಕೃತಿಯಲ್ಲಿ ಸಂಗ್ರಹಿಸಿದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ನಂತರ ಏಳನೇ ಪ್ರಶ್ನೆ, ಶಿವಾಜಿಯ ಸೈನ್ಯ ರಚನೆಗೆ ಸಹಾಯಕವಾದ ಜನತೆ ಯಾರು? ಆಪ್ಷನ್ ಎ ಮಾವಳಿ ಜನತೆ, ಆಪ್ಷನ್ ಬಿ ಅಲೆಮಾರಿ ಜನತೆ, ಆಪ್ಷನ್ ಸಿ ಬುಡಕಟ್ಟು ಜನತೆ, ಆಪ್ಷನ್ ಡಿ ತುರ್ಕಿ ಜನತೆ. ನೋಡಿ ವಿದ್ಯಾರ್ಥಿಗಳೇ, ಶಿವಾಜಿಯ ಸೈನ್ಯ ರಚನೆಗೆ ಸಹಾಯಕವಾದಂತ ಜನತೆ ಯಾರು? ಬೇಗ ಬೇಗ ಆನ್ಸರ್ ಮಾಡಿ, ಬೇಗ ಬೇಗ ಆನ್ಸರ್ ಮಾಡಿ ವಿದ್ಯಾರ್ಥಿಗಳೇ. ನೋಡಿ, ಸರಿಯಾದಂತ ಉತ್ತರ ಮಾವಳಿ ಜನತೆ, ಮಾವಳಿ ಜನತೆ. ನೋಡಿ, ಶಿವಾಜಿಯ ಕುದುರೆ ಹೆಸರು ಬಸಂತಿ, ಬಸಂತಿ. ಆಮೇಲೆ ಬಸಂತಿ ಬಾ ಅಂತ ಹೇಳಂಗಿಲ್ಲ ವಿದ್ಯಾರ್ಥಿಗಳೇ, ಶಿವಾಜಿಯ ಕುದುರೆ ಹೆಸರು ಬಸಂತಿ. ನೋಡಿ, ಶಿವಾಜಿಯ ಪೇಶ್ವೆ ಮೋರೋಪಂತ್ ಪಿಂಗ್ಳೆ. ಶಿವಾಜಿಯ ಪೇಶ್ವೆ ಯಾರು? ಮೋರೋಪಂತ್ ಪಿಂಗ್ಳೆ. ನೋಡಿ, ಶಿವಾಜಿಯ ಯುದ್ಧ ತಂತ್ರ ಗೆರಿಲ್ಲಾ ಯುದ್ಧ ತಂತ್ರ.
ನೋಡಿ, ಶಿವಾಜಿಯ ಯುದ್ಧತಂತ್ರ ಯಾವುದು? ಗೆರಿಲ್ಲಾ ಯುದ್ಧತಂತ್ರ. ಇದನ್ನು ಶಿವಾಜಿ ಅಹಮದ್ ನಗರದ ಮಲಿಕ್ ಅಂಬರ್ನಿಂದ ಕಲಿತಿದ್ದನು. ನೋಡಿ, ಶಿವಾಜಿ ಯುದ್ಧತಂತ್ರ ಯಾವ್ದಂದಾಗ ಗೆರಿಲ್ಲಾ ಯುದ್ಧತಂತ್ರ. ಇದನ್ನು ಶಿವಾಜಿ ಯಾರಿಂದ ಕಲಿತಿದ್ದ ಅಂದಾಗ ಅಹಮದ್ ನಗರದ ಮಲಿಕ್ ಅಂಬಾರ್, ಅಹಮದ್ ನಗರದ ಮಲಿಕ್ ಅಂಬರ್ನಿಂದ ಕಲಿತಿದ್ದಂತವನು. ನೋಡಿ, ಶಿವಾಜಿಯ ರಾಜಧಾನಿ ರಾಯಗಢ. ಶಿವಾಜಿಯ ರಾಜಧಾನಿ ಯಾವ್ದಾಗಿತ್ತು? ರಾಯಗಢ. ಶಿವಾಜಿಯ ರಾಜ್ಯ ಧ್ವಜ ಜರಿಪಟಕ. ನೋಡಿ, ಶಿವಾಜಿಯ ರಾಜ್ಯ ಧ್ವಜ ಯಾವ್ದಪ್ಪ ಅಂದಾಗ ಜರಿಪಟಕ. ನೋಡಿ, ಶಿವಾಜಿಯ ಖಡ್ಗ ಭವಾನಿ, ಭವಾನಿ. ನೋಡಿ ವಿದ್ಯಾರ್ಥಿ, ಇವೆಲ್ಲನೂ ಸಿಂಗಲ್ ಸಿಂಗಲ್ ಕ್ವಶನ್ ಆಗದಂತ ಸಮಯದಲ್ಲಿ ಹೆಚ್ಚು ಕ್ವಶನ್ ಆಗಿರುವಂತದ್ದು ವಿದ್ಯಾರ್ಥಿಗಳು ಗೊತ್ತಿರಲಿ ನಿಮಗೆ. ನೋಡಿ, ನಂತರ ಶಿವಾಜಿಯ ಉದ್ದೇಶಗಳೇನಾಗಿತ್ತು? ಹಿಂದೂ ಧರ್ಮವನ್ನು ಪುನರುಜ್ಜೀವನಗೊಳಿಸುವುದು, ಹಿಂದೂ ಧರ್ಮವನ್ನು ಪುನರುಜ್ಜೀವನಗೊಳಿಸುವುದು. ನಂತರ ವಿಶಾಲವಾದ ಹಿಂದೂ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡುವುದು, ವಿಶಾಲವಾದಂತಹ ಹಿಂದೂ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡುವುದಾಗಿತ್ತು. ಹಾಗಾದ್ರೆ ಶಿವಾಜಿಯ ಬಿರುದುಗಳ್ಯಾವು? ಛತ್ರಪತಿ ರಾಜರ ರಾಜ, ಛತ್ರಪತಿ ರಾಜರ ರಾಜ, ಗೋ ಬ್ರಾಹ್ಮಣ ಪರಿಪಾಲಕ, ಗೋ ಬ್ರಾಹ್ಮಣ ಪರಿಪಾಲಕ. ಇನ್ನೊಂದು ಬೆಟ್ಟದ ಇಲಿ ಅಥವಾ ಗುಡ್ಡದ ಇಲಿ, ಬೆಟ್ಟದ ಇಲಿ ಅಥವಾ ಗುಡ್ಡದ ಇಲಿ ಹೀಗೆ ಕರೆದವರು ಯಾರು? ಮೊಘಲರು. ಹೀಗೆ ಕರೆದವರು ಯಾರು? ಮೊಘಲರು. ನೋಡಿ ವಿದ್ಯಾರ್ಥಿಗಳು, ನಂತರ ಎಂಟನೇ ಪ್ರಶ್ನೆ, ಔರಂಗಜೇಬನ ಆಸ್ಥಾನಕ್ಕೆ ಭೇಟಿ ನೀಡಿದ ಇಟಲಿಯ ವೈದ್ಯ ಯಾರು? Option A Mujibul Kirmani, Mujibul Kirmani. Option B Joao Beats, option C Gemelli Carreriu, option D Kashi Khan. ನೋಡಿ, ಔರಂಗಜೇಬನ ಆಸ್ಥಾನಕ್ಕೆ ಭೇಟಿ ನೀಡಿದಂತ ಇಟಲಿಯ ವೈದ್ಯ ಯಾರು? ಸರಿಯಾದ ಉತ್ತರ ಗೆಮೆಲಿ ಕೆರ್ರಿಯು, ಗೆಮೆಲಿ ಕೆರ್ರಿಯು. ನೋಡಿ, ಭಾರತದ ಇತಿಹಾಸದಲ್ಲಿ ಔರಂಗಜೇಬನ ಆಳ್ವಿಕೆಯ ಕಾಲವನ್ನು ಇಸ್ಲಾಮಿಕ್ ಯುಗ, ಇಸ್ಲಾಮಿಕ್ ಯುಗ ಎಂದು ಕರೆಯುವರು. ನೋಡಿ, ಭಾರತದ ಇತಿಹಾಸದಲ್ಲಿ ಔರಂಗಜೇಬನ ಆಳ್ವಿಕೆಯ ಕಾಲವನ್ನ ಇಸ್ಲಾಮಿಕ್ ಯುಗ, ಇಸ್ಲಾಮಿಕ್ ಯುಗ ಎಂದು ಕರೆಯುವರು. ನೋಡಿ, ಔರಂಗಜೇಬನ ಸಮಕಾಲೀನ ಹಿಂದೂ ದೊರೆ ಶಿವಾಜಿ. ನೋಡಿ ವಿದ್ಯಾರ್ಥಿಗಳೇ, ಔರಂಗಜೇಬನ ಸಮಕಾಲೀನ ಹಿಂದೂ ದೊರೆ ಯಾರಪ್ಪ ಅಂತಂದಾಗ ಶಿವಾಜಿ, ಶಿವಾಜಿ. ನೋಡಿ, ಹಾಗಾದ್ರೆ ಔರಂಗಜೇಬನು ದೆಹಲಿಯಲ್ಲಿ ಮೋತಿ ಮಸೀದಿ ನಿರ್ಮಾಣ ಮಾಡ್ತಾನೆ. ಔರಂಗಜೇಬ ದೆಹಲಿಯಲ್ಲಿ ಮೋತಿ ಮಸೀದಿಯನ್ನು ನಿರ್ಮಾಣ ಮಾಡಿದಂತವನು. ನೋಡಿ, ಔರಂಗಜೇಬ ಧರ್ಮ ಪ್ರಚಾರಕ್ಕೆ ನೇಮಿಸಿದ ಅಧಿಕಾರಿ ಮೆಹತಾ ಶಿಬ್ಬು. ನೋಡಿ, ಔರಂಗಜೇಬ ಧರ್ಮ ಪ್ರಚಾರಕ್ಕೆ ಯಾವ ಅಧಿಕಾರಿ ನೇಮಕ ಮಾಡ್ತಾನೆ? ಮೆಹತಾ ಶಿಬ್ ಎಂಬ ಅಧಿಕಾರಿ ನೇಮಕ ಮಾಡ್ತಾನೆ. ನೋಡಿ, ಔರಂಗಜೇಬ ದೇವಾಲಯ ನಾಶ ಮಾಡಲು ದರೋಗ ಎಂಬ ಅಧಿಕಾರಿಗಳನ್ನು ನೇಮಕ ಮಾಡ್ತಾನೆ. ಔರಂಗಜೇಬ ದೇವಾಲಯ ನಾಶ ಮಾಡಲು ದರೋಗ ದಾರೋಗ ಎಂಬ ಅಧಿಕಾರಿಗಳನ್ನ ನೇಮಕ ಮಾಡ್ತಾನೆ.
ನೋಡಿ ವಿದ್ಯಾರ್ಥಿಗಳು, ಇಲ್ಲಿ ಒಂದು ಇದು ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು ಒಂದ್ಸಾರಿ. ದಕ್ಕನಿನ ಹುಣ್ಣು ಔರಂಗಜೇಬನನ್ನು ನಾಶ ಮಾಡಿತು ಎಂದು ಹೇಳಿದ ಇತಿಹಾಸಕಾರ ಯಾರು? ಇದೊಂದ್ಸರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ಅದಕ್ಕೆ ಇದನ್ನ ಹಾಕಿದ್ದೀನಿ. ದಕ್ಕನಿನ ಹುಣ್ಣು ಔರಂಗಜೇಬನನ್ನು ನಾಶ ಮಾಡಿತ್ತು ಎಂದು ಹೇಳಿದಂತ ಇತಿಹಾಸಕಾರ ಜೆ ಎನ್ ಸರ್ಕಾರ್. ನೋಡಿ, ಜೆ ಎನ್ ಸರ್ಕಾರ್ ಎಂಬ ಇತಿಹಾಸಕಾರ ವಿದ್ಯಾರ್ಥಿಗಳ. ನೋಡಿ, ದಕ್ಷಿಣ ಭಾರತದ ಬೆಟ್ಟದ ಹಿಲಿಯೊಂದು ನನ್ನನ್ನು ನಾಶ ಮಾಡಿತು ಎಂದು ಶಿವಾಜಿಯನ್ನು ಕುರಿತು ಔರಂಗಜೇಬ ಹೇಳ್ತಾನೆ. ನೋಡಿ ವಿದ್ಯಾರ್ಥಿ, ಇದು ಒಂದ್ಸರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ದಕ್ಷಿಣ ಭಾರತದ ಬೆಟ್ಟದ ಹಿಲಿಯೊಂದು ನನ್ನನ್ನು ನಾಶ ಮಾಡಿತು ಎಂದು ಶಿವಾಜಿಯನ್ನು ಕುರಿತಾಗಿ ಹೇಳ ಹೇಳಿಕೆ ನೀಡಿದಂತವನೇ ಔರಂಗಜೇಬ. ಔರಂಗಜೇಬ ನೋಡಿ, ಔರಂಗಜೇಬ ಅಕ್ಬರ್ನ ಮನ್ಸಬ್ದಾರಿ ಪದ್ಧತಿಯನ್ನ ರದ್ದು ಮಾಡ್ತಾನೆ. ನೋಡಿ, ಮನ್ಸಬ್ದಾರಿ ಪದ್ಧತಿಯನ್ನ ಜಾರಿ ಮಾಡಿದಂತವ್ರು ಯಾರಪ್ಪ ಅಂದಾಗ ಅಕ್ಬರ್, ರದ್ದು ಮಾಡಿದಂತವ್ನು ಯಾರಪ್ಪ ಅಂದಾಗ ಔರಂಗಜೇಬ. ನೋಡಿ, ಈ ಔರಂಗಜೇಬ ಕ್ಯಾಲಿಗ್ರಫಿ ಅಂದ್ರೆ ಹಸ್ತಾಕ್ಷರ ರಚನೆಗೆ ಪ್ರಸಿದ್ಧಿಯಾಗಿದ್ದ. ಕ್ಯಾಲಿಗ್ರಫಿ ಅಥವಾ ಹಸ್ತಾಕ್ಷರ ರಚನೆಗೆ ಪ್ರಸಿದ್ಧಿಯಾಗಿದ್ದ. ನೋಡಿ, ನಂತರ ಒಂಬತ್ತನೇ ಪ್ರಶ್ನೆ, ಸೈಯದ್ ಸಂತತಿಯ ಸ್ಥಾಪಕ ಯಾರು? Option A Khizr Khan, option B Mubarak Shah, option C Mohammad Shah, option D Adil Shah. ನೋಡಿ, ಸೈಯದ್ ಸಂತತಿಯ ಸ್ಥಾಪಕ. ಬೇಗ ಬೇಗ ಆನ್ಸರ್ ಮಾಡಿ, ಬೇಗ ಬೇಗ ಆನ್ಸರ್ ಮಾಡಿ. ನೋಡಿ, ಸರಿಯಾದಂತ ಉತ್ತರ ಖಿಜರ್ ಖಾನ್. ಖಿಜರ್ ಖಾನ್. ನೋಡಿ, ಸೈಯದ್ ಎಂದ್ರೆ ಉನ್ನತ ವರ್ಗದವರು ಎಂದರ್ಥ ವಿದ್ಯಾರ್ಥಿ. ಸೈಯದ್ ಎಂದ್ರೆ ಉನ್ನತ ವರ್ಗದವರು ಎಂದರ್ಥ. ನೋಡಿ, ಇಸ್ಲಾಂ ಧರ್ಮದ ಸ್ಥಾಪಕನಾದ ಮಹಮ್ಮದ್ ಪೈಗಂಬರ್ನ ಮನೆತನದವರಿಗೆ ಸೈಯದ್ ಎಂದು ಕರೆಯುತ್ತಿದ್ದರು. ನೋಡಿ, ಇಸ್ಲಾಂ ಧರ್ಮದ ಸ್ಥಾಪಕನಾದಂತ ಮಹಮ್ಮದ್ ಪೈಗಂಬರ್ನ ಮನೆತನದವರಿಗೆ ಸೈಯದ್ ಎಂದು ಕರೆಯುತ್ತಿದ್ದರು. ಆದ್ದರಿಂದ ಖಿಜರ್ ಖಾನ್ ಈ ಮನೆತನಕ್ಕೆ ಸೇರಿದ್ದನು ಸೇರಿದ್ದನು. ನೋಡಿ, ಈ ಖಿಜರ್ ಖಾನ್ ಫಿರೋಜ್ ಶಾ ತುಗ್ಲಕ್ನ ಕಾಲದಲ್ಲಿ, ಯಾರ ಕಾಲದಲ್ಲಿ? ಫಿರೋಜ್ ಶಾ ತುಗ್ಲಕ್ನ ಕಾಲದಲ್ಲಿ ಮುಲ್ತಾನಿನ ಮುಲ್ತಾನಿನ ಗವರ್ನರ್ ಮುಲ್ತಾನಿನ ಗವರ್ನರ್ ಆಗಿ ಸೇವೆ ಸಲ್ಲಿಸುತ್ತಿದ್ದ. ನೋಡಿ, ಖಿಜರ್ ಖಾನ್ ಫಿರೋಜ್ ಶಾ ತುಗ್ಲಕ್ನ ಕಾಲದಲ್ಲಿ ಮುಲ್ತಾನ್ನ ಗವರ್ನರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಂಥವನು. ನೋಡಿ, ಈ ಖಿಜರ್ ಖಾನನ ಕಾಲದಲ್ಲಿ ತೈಮೂರನ ಮಗನಾದಂತಹ ಫಾರೂಕ್ ಹೆಚ್ಚು ಭಾರತ ದೇಶದ ಮೇಲೆ ದಾಳಿ ಮಾಡ್ತಾನೆ. ನೋಡಿ ವಿದ್ಯಾರ್ಥಿಗಳೇ, ಈ ತೈಮೂರನ ಮಗ ಯಾರು? ಫಾರೂಕ್. ತೈಮೂರ್ ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ ಭಾರತ ದೇಶದ ಮೇಲೆ ದಾಳಿ ಮಾಡುವುದರ ಮೂಲಕ ಭಾರತ ದೇಶದ ಮೇಲೆ ದಾಳಿ ಮಾಡುವುದರ ಮೂಲಕ ಒಂದು ಲಕ್ಷಕ್ಕೂ ಅಧಿಕ ಹಿಂದೂಗಳನ್ನ ಕಗ್ಗೊಲೆ ಮಾಡಿದಂತಾನೆ ಈ ತೈಮೂರ. ನೋಡಿ, ತೈಮೂರನ ನಂತರ ಅವನ ಮಗ ಯಾರು ದಾಳಿ ಮಾಡ್ತಾರೆ? ಫಾರೂಕ್ ಹೆಚ್ಚು ದಾಳಿ ಮಾಡ್ತಾನೆ. ಆಗ ಫಾರೂಕನ ದಾಳಿಯನ್ನ ಎದುರಿಸಲು ಸಾಧ್ಯವಾಗದೆ ಕಪ್ಪ ಕಾಣಿಕೆಗಳನ್ನು ನೀಡಿ ಹಿಂದಿರುಗಿಸುತ್ತವನೇ ಖಿಜರ್ ಖಾನ್. ನೋಡಿ, ತೈಮೂರನ ಮಗನಾದಂತ ಫಾರೂಕನ ದಾಳಿಯನ್ನು ಎದುರಿಸಲು ಸಾಧ್ಯವಾಗದೆ ಖಿಜರ್ ಖಾನ್ ಏನ್ ಮಾಡ್ದ? ಕಪ್ಪ ಕಾಣಿಕೆಗಳನ್ನು ನೀಡಿ ಹಿಂದಿರುಗಿಸ್ತಾನೆ. ನೋಡಿ, ಖಿಜರ್ ಖಾನ್ ತನ್ನ ಸೇನಾನಿ ತಾಜ್ ಉಲ್ ಮುಲ್ಕ್ನ ಸಹಾಯದಿಂದ ದೋಹಬ್, ಗ್ವಾಲಿಯರ್, ಬದೌನ್ ಮತ್ತು ಜಾನ್ಪುರ ವಶಪಡಿಸಿಕೊಂಡ.
ನೋಡಿ, ಖಿಜರ್ ಖಾನ್ ತನ್ನ ಸೇನಾಪತಿಯಾದಂತಹ ತಾಜ್ ಉಲ್ ಮುಲ್ಕ್ನ ಸಹಾಯದಿಂದ ದೋಹಬ್, ಗ್ವಾಲಿಯರ್, ಬದೌನ್ ಮತ್ತು ಜನಾಪುರಗಳನ್ನ ವಶಪಡಿಸಿಕೊಂಡು ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾನೆ. ನೋಡಿ, ತದನಂತರ ಕ್ರಿಸ್ತ ಶಕ ಸಾವಿರದ ನಾನ್ನೂರ ಇಪ್ಪತ್ತೊಂದರಲ್ಲಿ ಖಿಜರ್ ಖಾನ್ ಮೇವಾಡವನ್ನು ವಶಪಡಿಸಿಕೊಂಡು ಮೇವಾಡವನ್ನು ವಶಪಡಿಸಿಕೊಂಡು ಇದೇ ಸಾವಿರದ ನಾನ್ನೂರ ಇಪ್ಪತ್ತೊಂದರಲ್ಲಿಯೇ ಮರಣ ಹೊಂದಂತವನೇ ಈ ಖಿಜರ್ ಖಾನ್. ನೋಡಿ, ನಂತರ ಹತ್ತನೇ ಪ್ರಶ್ನೆ, ಚಂದೇಲ ಮನೆತನದ ಸ್ಥಾಪಕ ಯಾರು? Option A Vakpati Manja, Vakpati Manja. ಆಮೇಲೆ ವಾಕ್ ಬಾ ಅಂದ್ಬಿಟ್ರ. Option B Mankutimma, option C Chaturmukhi, option D Vakpati. Vakpati. ನೋಡಿ, ಚಂದೇಲ ಮನೆತನದ ಸ್ಥಾಪಕ. ಬೇಗ ಬೇಗ ಆನ್ಸರ್ ಮಾಡಿ. ನೋಡಿ, ಸರಿಯಾದಂತ ಉತ್ತರ ವಿದ್ಯಾರ್ಥಿಗಳೇ ವಾಕ್ಪತಿ. ವಾಕ್ಪತಿ. ಚಂದೇಲ ರಾಜ್ಯದ ಮತ್ತೊಂದು ಹೆಸರು ಜೈಜಕ ಭುಕ್ತಿ. ನೋಡಿ, ಚಂದೇಲ ರಾಜ್ಯದ ಮತ್ತೊಂದು ಹೆಸರೇನಪ್ಪ ಅಂದಾಗ ಜೈಜಕ ಭುಕ್ತಿ, ಜೈಜಕ ಭುಕ್ತಿ. ಚಂದೇಲ ರಾಜ್ಯದ ರಾಜಧಾನಿ ಮಾಹೋಬಾ. ಚಂದೇಲ ರಾಜ್ಯದ ರಾಜಧಾನಿ ಮಾಹೋಬಾ. ನೋಡಿ, ಚಂದೇಲರ ಪ್ರಸಿದ್ಧ ರಸ ಪ್ರಸಿದ್ಧ ರಸ ಯಶೋವರ್ಮನ್. ನೋಡಿ, ಚಂದೇಲರ ಪ್ರಸಿದ್ಧ ಅರಸ ಯಾರಪ್ಪ ಅಂದಾಗ ಯಶೋವರ್ಮನ್. ಈ ಖಜುರಾಹೋ ಶಾಸನ ಅಥವಾ ಖಜುರಾಹೋ ಶಾಸನ ಯಶೋವರ್ಮನ್ ಸಾಧನೆಗಳನ್ನು ತಿಳಿಸುತ್ತದೆ. ನೋಡಿ, ಯಶೋವರ್ಮನನ ಸಾಧನೆಯನ್ನ ತಿಳಿಸುವಂತಹ ಶಾಸನ ಯಾವ್ದಪ್ಪ ಅಂತಂದಾಗ ಖಜುರಾಹೋ ಶಾಸನ. ನೋಡಿ, ನಂತರ ದಂಗ. ಈ ದಂಗನು ಚಂದೇಲರಿಗೆ ಪ್ರತಿಹಾರರಿಂದ ಸಂಪೂರ್ಣ ಸ್ವಾತಂತ್ರ್ಯ ಸ್ಥಾನಮಾನ ತಂದುಕೊಟ್ಟ. ದಂಗ ಚಂದೇಲರಿಗೆ ಪ್ರತಿಹಾರರಿಂದ ಸಂಪೂರ್ಣ ಸ್ವಾತಂತ್ರ್ಯ ಸ್ಥಾನಮಾನ ತಂದುಕೊಟ್ಟಂತವನು. ಹಾಗಾದ್ರೆ ದಂಗನ ರಾಜಧಾನಿ ಯಾವ್ದಾಗಿತ್ತು? ಕಾಲಿಂಜಾರ್. ದಂಗನ ರಾಜಧಾನಿ ಕಾಲಿಂಜಾರ್. ನೋಡಿ, ಈ ದಂಗನು ಖಜುರಾಹೋನಲ್ಲಿ ಸುಂದರವಾದಂತ ದೇವಾಲಯವನ್ನ ನಿರ್ಮಾಣ ಮಾಡಿದಂತವನು. ನಂತರ ಗಂಡ. ಗಂಡನು ಹಿಂದೂ ರಾಜರೊಂದಿಗೆ ಒಪ್ಪಂದ ಮಾಡಿಕೊಂಡು ಮಹಮ್ಮದ್ ಗೋರಿಯ ದಾಳಿಯನ್ನು ಸಮರ್ಥವಾಗಿ ಎದುರಿಸಿದನು. ನೋಡಿ, ಗಂಡ ಏನ್ ಮಾಡ್ದ? ಹಿಂದೂ ರಾಜರೊಂದಿಗೆ ಒಪ್ಪಂದ ಮಾಡಿಕೊಂಡು ಈ ಮಹಮ್ಮದ್ ಗೋರಿಯನ್ನ ಸಮರ್ಥವಾಗಿ ಎದುರಿಸಿದಂತವನೇ ಈ ಚಂದೇಲರ ಅರಸ ಗಂಡ. ಗಂಡ ಆಮೇಲೆ ನೀವು ಗಂಡ ಗುಂಡ ಮಿಂಡ ಅಂದ್ಬಿಟ್ಟಿರೋ ವಿದ್ಯಾರ್ಥಿಗಳೇ. ನೋಡಿ, ಈ ಗಂಡನ ಆಸ್ಥಾನದ ವಿದ್ವಾಂಸ ಭವಭೂತಿ. ಗಂಡನ ಆಸ್ಥಾನದ ವಿದ್ವಾಂಸ ಭವಭೂತಿ. ಈ ಭವಭೂತಿಯು ಉತ್ತರ ರಾಮಚರಿತೆ ಉತ್ತರ ರಾಮಚರಿತೆ ಪ್ರಸಿದ್ಧವಾದಂತಹ ಕೃತಿ ರಚನೆ ಮಾಡ್ತಾನೆ ವಿದ್ಯಾರ್ಥಿಗಳೇ. ಚಂದೇಲರ ಕೊನೆಯ ಅರಸ ಪರಮರ್ದಿ. ನೋಡಿ, ಚಂದೇಲರ ಕೊನೆಯ ಅರಸ ಪರಮರ್ದಿ. ಇವನು ಪೃಥ್ವಿರಾಜ ಚೌಹಾಣದಿಂದ ಸೋತು ತನ್ನ ರಾಜ್ಯವನ್ನ ಒಪ್ಪಿಸ್ತಾನೆ ತನ್ನ ರಾಜ್ಯವನ್ನ ಒಪ್ಪಿಸ್ತಾನೆ ವಿದ್ಯಾರ್ಥಿಗಳೇ. ಇದಿಷ್ಟು ಸಹ ಇಂದಿನ ಒಂದು ತರಗತಿಯ ಹತ್ತು ಪ್ರಶ್ನೆಗಳು, ಅದಕ್ಕೆ ಸಂಪೂರ್ಣವಾದಂತಹ ಒಂದು ವಿವರಣೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದಾಗ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸವನ್ನ ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪುಸ್ತಕ ಮಳಿಗೆಗಳಲ್ಲಿ ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ದಾಗಲಿ. ಇದು ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿದೆ, ಅಪ್ಡೇಟ್ ಅನ್ನ ಒಳಗೊಂಡಿರುವಂತಹ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳ. ಆಗ ಇಂಥ ಎಕ್ಸಲೆಂಟ್ ಇತಿಹಾಸವನ್ನು ಅಧ್ಯಯನ ಮಾಡಿ ಉತ್ತಮ ಪುಸ್ತಕ ವಿದ್ಯಾರ್ಥಿಗಳೇ. ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿಲ್ಲ, ಒಳ್ಳೆ ಕಂಟೆಂಟ್ ಅನ್ನು ಒಳಗೊಂಡಿರುವಂತದ್ದು ವಿದ್ಯಾರ್ಥಿಗಳೇ. ಹಾಗಾಗಿ ಇಂಥದನ್ನು ಅಧ್ಯಯನ ಮಾಡಿ ಫಲಿತಾಂಶ ನಿಮ್ಮದಾಗಲಿ. ಮತ್ತೆ ನಾಳೆ ಭೇಟಿಯಾಗೋಣ. Thank you.
ಎಷ್ಟು ಜನ ಲೈವ್ ಬಂದವ್ರ? ಹಾಂ, ಓಯ್.